ಹಾಯ್ ಫ್ರೆಂಡ್ಸ್, ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೇನೆ, ಓಕೆನಾ? ಇವತ್ತಿನ ಟಾಪಿಕ್ ಏನಪ್ಪಾ ಅಂತ ಹೇಳಿದ್ರೆ, ಯಾರೆಲ್ಲ ಅವರಿಗೋಸ್ಕರ ಜೀವನ ಮಾಡ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಒಂದು ಸಣ್ಣದಾಗಿ ಮಾತು ಹೇಳುವ ಅಂತ ಹೇಳ್ಕೊಂಡು ಈ ಒಂದು ಟಾಪಿಕ್ನ ಚೂಸ್ ಮಾಡಿದ್ದೇನೆ ಫ್ರೆಂಡ್ಸ್, ಓಕೆನಾ? ಅದೇ ಥರ ನನ್ನ ಈ ಯೂಟ್ಯೂಬ್ ಚಾನೆಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವ್ರು ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್, ಓಕೆನಾ? ತುಂಬ ಜನ ಏನು ಮಾಡ್ತಾರೆ ಗೊತ್ತಾ, ಅವ್ರಿಗೋಸ್ಕರ ಅವ್ರ ಜೀವನ ನಡೆಸೋದೇ ಇಲ್ಲ. ಸೊ ತುಂಬ ಜನ ಬೇರೆಯವ್ರಿಗೋಸ್ಕರನೇ ತಮ್ಮ ಜೀವನನ ನಡೆಸ್ಕೋತಾರೆ ಫ್ರೆಂಡ್ಸ್. ಇದು 100% ಸತ್ಯ ಫ್ರೆಂಡ್ಸ್, ಓಕೆನಾ? ಸೊ ತುಂಬ ಜನ ಬೇಕಾದ್ರೆ ಅಬ್ಸರ್ವ್ ಮಾಡಿ, ಅವ್ರಿಗಂತ ಅವ್ರ ಜೀವನ ಅಂತೂ ನಡೆಸೋದೇ ಇಲ್ಲ, ಅವರು ಬೇರೆಯವ್ರಿಗೋಸ್ಕರನೇ ತಮ್ಮ ಜೀವನನ ಹಾಳು ಮಾಡ್ಕೋತಾರೆ. ಇದು ಮೊದಲು ನಾವು ಮಾಡೋ ತಪ್ಪು, ಓಕೆನಾ? ಸೊ ಇದನ್ನು ಕಡಿಮೆ ಮಾಡಬೇಕು. ಫಸ್ಟ್ ನಮಗೋಸ್ಕರ ನಾವು ಜೀವನ ಮಾಡೋದನ್ನು ಕಲಿಬೇಕು ಫ್ರೆಂಡ್ಸ್. ಫಾರ್ ಎಕ್ಸಾಂಪಲ್ ಏನಪ್ಪಾ ಅಂತ ಹೇಳಿದ್ರೆ, ಇವಾಗ ಒಂದು ಹೆಂಗಸರು ಇರ್ಬೋದು, ಶ್ರಾವಣ ಬಂದ ತಕ್ಷಣ ಸ್ಟಾರ್ಟ್ ಆಗುತ್ತೆ ಹೆಂಗಸರಿಗೆ ಎಲ್ರಿಗೂ ಟೆಂಪಲ್ ಹೋಗ್ಬೇಕು, ಅಲ್ಲಿ ಪೂಜೆ ಇದೆ, ಇಲ್ಲಿ ಪೂಜೆ ಇದೆ ಅಂತೇಳಿ ಏನು ಬೆಳಿಗ್ಗೆ ಎದ್ಬಿಟ್ಟು ಫುಲ್ಲು ರೆಡಿ ಆಗ್ತಾರೆ, ಮೇಕಪ್ ಮಾಡ್ತಾರೆ, ದಿನಕ್ಕೊಂದೊಂದು ಸೀರೆ, ದಿನಕ್ಕೊಂದೊಂದು ಕಲರ್ ಮ್ಯಾಚಿಂಗ್. ಶ್ರಾವಣ ಬಂದಾಗ ಹೆಂಗಸರೆಲ್ಲ ಜಾಸ್ತಿ ಹೋಗೋದು. ಇವಾಗಿನ ಕಾಲದ ಹೆಣ್ಮಕ್ಳಿಗೆಲ್ಲ ಟೆಂಪಲ್ ಹೋಗುವಷ್ಟು ತಾಳ್ಮೆ ಇರಲ್ಲ ಅವರಿಗೆ, ಓಕೆನಾ? ಸೊ ಏನಿದ್ರು ಹೆಂಗಸರು ಹೆಂಗಸರು ಒಟ್ಟಾಗ್ತಾರೆ. ಸೊ ಹೆಂಗಸರಿಗೆ ಅದೆಲ್ಲ ಕ್ರೇಜಿ ಇರ್ತದೆ, ಒಂದು ಟೆಂಪಲ್ ಹೋಗ್ಬೇಕು. ಕೆಲವೊಬ್ಬರಿಗೆ ಬಿಡಿ ಭಕ್ತಿಯಿಂದನೇ ಹೋಗ್ತಾರೆ, ಟೆಂಪಲ್ ಹೋಗಿ ಏನೋ ಕೈ ಮುಗಿದು ಬರುವ ಅಂತ ಹೇಳ್ಕೊಂಡು. ತುಂಬಾ ಜನ ಹೆಂಗಸರು ಟೆಂಪಲ್ ಹೋಗ್ತಾರೆ, ಯಾಕಂತ ಗೊತ್ತಾ ಫ್ರೆಂಡ್ಸ್? ಒಂದ್ಸಲ ಥಿಂಕ್ ಮಾಡಿ, ನೀವು ಅಬ್ಸರ್ವ್ ಮಾಡಿದ್ದೀರಾ ಏನಾದರೂ ಯಾಕೆ ಹೋಗ್ತಾರೆ ಅಂತ ಹೇಳ್ಕೊಂಡು? ಒಂದ್ಸಲ ಅಬ್ಸರ್ವ್ ಮಾಡಿ, ಓಕೆನಾ? ತುಂಬ ತುಂಬ ಜನ ಹೆಂಗಸರು ಟೆಂಪಲ್ಗೆ ಅಂತ ಹೋಗ್ತಾರೆ, ಓಕೆನಾ? ಸೊ ಟೆಂಪಲ್ಗೆ ಹೋಗ್ಬಿಟ್ಟು ದೇವರಿಗೆ ಪ್ರದಕ್ಷಿಣೆ ಹಾಕ್ಬಿಟ್ಟು ಅಲ್ಲಿ ಬಂದ್ಬಿಟ್ಟು ಸೈಡಲ್ಲಿ ಸ್ವಲ್ಪ ಹೊತ್ತು ಕೂತ್ಕೋತಾರೆ. ಸೊ ಯಾಕೆ ಕೂತ್ಕೋತಾರೆ ಹೇಳಿ? ಸೊ ಮನಸ್ಸಿಗೆ ನೆಮ್ಮದಿ ಶಾಂತಿ ಸಿಗಲಿ ಸ್ವಲ್ಪ ಹೊತ್ತು, ಸೊ ಮೈಂಡಿಗೆ ರಿಲ್ಯಾಕ್ಸ್ ಆಗಲಿ. ಸೊ ತುಂಬ ಟೆನ್ಷನ್ ಇರುತ್ತೆ ಈಗ ಮನೆಯಲ್ಲಿರ್ಬೋದು, ಅದು ಏನೋ ಔಟ್ಸೈಡದು ಟೆನ್ಷನು, ಏನೋ ಕಿರಿಕಿರಿ ಇರ್ತದೆ. ಸೊ ದೇವಸ್ಥಾನಕ್ಕೆ ಒಳಗೆ ಹೋಗ್ಬಿಟ್ಟು ನಾವು ಸೈಡಲ್ಲಿ ಕೂತ್ಕೊಂಡ್ರೆ ಎಷ್ಟೋ ನೆಮ್ಮದಿ ಆಗುತ್ತೆ, ಓಕೆನಾ? ಸೊ ದೇವರ ಮುಖ ನೋಡ್ಕೊಂಡು ನಾವು ಒಂದು ಅರ್ಧ ಗಂಟೆ ಇರ್ಬೋದು, ಒಂದು ತಾಸು ಕೂತ್ಕೊಂಡ್ರೆ ನಮ್ಮ ಮನಸ್ಸಿಗೆ ಶಾಂತಿ ಸಿಗುತ್ತೆ ಅಂತ ಹೇಳ್ಕೊಂಡು ತುಂಬ ಜನ ಅಲ್ಲಿ ಕೂತ್ಕೋತಾರೆ. ಇವಾಗಿನ ಕಾಲದಲ್ಲಿ ನೀವೇ ಅಬ್ಸರ್ವ್ ಮಾಡಿ, ಒಂದು ಹೆಂಗಸರು ಕೂತ್ಕೊಂಡ್ರೆ ಒಂದು 5 ನಿಮಿಷ ಮನಸ್ಸಿಗೆ ಶಾಂತಿ ಸಿಗ್ಲಿ ಅಂತ ಹೇಳಿ ಕೂತ್ಕೊಳ್ಳೋದಿಲ್ಲ, ಓಕೆನಾ? 5 ಜನ ಕೂತ್ಕೊಂಡಿದ್ರಂತ ಅಂದ್ಕೊಳ್ಳಿ. ಸೊ ಅಲ್ಲಿ ಕೂತ್ಕೊಂಡು ಕೂಡ ಅವ್ರು ಮಾತಾಡೋದು ಏನು ಗೊತ್ತಾ? ಈ ಸೀರೆ ಎಲ್ಲಿ ತಗೊಂಡು, ಈ ಒಡವೆ ಎಲ್ಲಿ ತಗೊಂಡು, ನಾಳೆ ಯಾವ ಕಲರ್ ಸೀರೆ ಉಡ್ತೀಯಾ, ಯಾವ ಕಲರ್ ಮ್ಯಾಚಿಂಗ್ ಬಳೆ ಹಾಕ್ತೀಯಾ, ಇದ್ರ ಬಗ್ಗೆ ಯೋಚನೆ ಮಾಡ್ತಾರೆ. ಇವಾಗಿನ ಜನರಿಗೆ ಅರ್ಧ ಗಂಟೆನೂ ಅವರಿಗೋಸ್ಕರ ಅವ್ರು ನೆಮ್ಮದಿನ ಕೂತ್ಕೊಳ್ಳೋಕ್ಕೂ ಬರೋದಿಲ್ಲ ಫ್ರೆಂಡ್ಸ್. ಇದು ಈ ಮಾತು 100% ಸತ್ಯ ಫ್ರೆಂಡ್ಸ್. ಇವಾಗಿನ ಕಾಲದಲ್ಲಿ ಜನ ಅವ್ರಿಗಂತ ಅವ್ರು ಟೈಮೇ ಕೊಡೋದಿಲ್ಲ, ಅವ್ರಿಗಂತ ಅವರು ಜೀವನ ಕೂಡ ನಡೆಸೋದಿಲ್ಲ. ಯಾಕೆಂದ್ರೆ ಅವ್ರು ಬೇರೆಯವ್ರ ಜೀವನ ಹೇಗಿದೆ, ಬೇರೆಯವ್ರು ಯಾವ ಥರ ಸ್ಟೈಲ್ ಮಾಡ್ತಾರೆ, ಯಾವ ಥರ ಮನೆ ಕಟ್ತಾರೆ, ಇಂಥ ಬಗ್ಗೆನೇ ಯೋಚನೆ ಮಾಡ್ತಾರೆ. ಸೊ ಇಂಥ ಬಗ್ಗೆ ಥಿಂಕ್ ಮಾಡಿ ಮಾಡಿನೇ ನಮ್ಮನ್ನು ನಾವು ಹಾಳು ಮಾಡ್ಕೋತಾ ಇದ್ದೇವೆ.
ಫಸ್ಟ್ ನಾವು ಏನಿದ್ರು ನಮಗೋಸ್ಕರ ಟೈಮ್ ಕೊಡಬೇಕು ಫ್ರೆಂಡ್ಸ್, ಓಕೆನಾ? ಫ್ರೆಂಡ್ಸ್ ಆಗಿರ್ಬೋದು, ಪಕ್ಕದ ಮನೆ ಆಗಿರ್ಬೋದು, ಬೇಕು, ಬೇಡ ಅಂತ ಹೇಳಲ್ಲ. ಬಟ್ ಎಷ್ಟಿರ್ಬೇಕು ಅಷ್ಟೇ ಇರಬೇಕು. ಎಲ್ಲೆಲ್ಲಿ ಯಾವ ಥರ ಇರಬೇಕು ಅದೇ ಥರ ಇರಬೇಕು ಫ್ರೆಂಡ್ಸ್, ಓಕೆ. ನಾವು ಸಣ್ಣ ಗುಡಿಸಲು ಮನೆಯಲ್ಲೇ ಇರಲಿ ಅಥವಾ ಸಣ್ಣ ಮನೆಯಲ್ಲೇ ಇರಲಿ, ಇದ್ದ ಜಾಗದಲ್ಲಿ ನಾವು ಖುಷಿಯಾಗಿರ್ಬೇಕು. ಅದು ಬಿಟ್ಟು ಬೇರೆಯವ್ರು ಹೇಗಿದ್ದಾರೆ, ಬೇರೆಯವ್ರು ಆಗಿದ್ದಾರೆ ಅಂತ ಹೇಳ್ಕೊಂಡು ನಾವು ಥಿಂಕ್ ಮಾಡಿ ಕೊರಗಬಾರ್ದು, ಓಕೆನಾ? ಸೊ ನಮಗೋಸ್ಕರ ನಾವು ಜೀವನ ಮಾಡೋದು. ಅವರೇನೋ ಅವ್ರು ಚೆನ್ನಾಗಿದ್ದಾರೆ, ಪಾಶ್ ಆಗಿದ್ದಾರೆ, ನಮ್ಮ ನೋಡಿ ನಗ್ತಾರೆ, ಅದು ಅವ್ರಿಗೆ ಬಿಟ್ಟದ್ದು. ನೀವು ನಿಮಗೋಸ್ಕರ ಜೀವನ ಮಾಡಿ, ನೀವು ನಿಮಗೋಸ್ಕರ ಇರಿ. ಅವಾಗ ನಿಮಗೆ ನಿಮ್ಮ ಸಣ್ಣ ಮನೆ ಕೂಡ ಒಂದು ಅರಮನೆ ಥರ ಕಾಣ್ತದೆ, ಓಕೆನಾ? ಸೊ ಯಾವತ್ತಿದ್ರೂ ಅಷ್ಟೇ ಫ್ರೆಂಡ್ಸ್, ನೀವು ನಿಮಗೋಸ್ಕರ ಜೀವನ ಮಾಡೋದು ಕಲಿಬೇಕು. ಸೊ ಬೇರೆಯವ್ರಿಗೋಸ್ಕರ ನೀವು ಶೋಕಿ ಜೀವನ ನಡೆಸೋಕೆ ಹೋದರೆ ನಾಳೆ ನೀವು ಹೊಂಡಕ್ಕೆ ಬೀಳೋದಂತೂ 100% ಪಕ್ಕ, ಓಕೆನಾ? ಸೊ ಯಾರೋ ಒಬ್ರು ಮನೆ ಕಟ್ಟಿದ್ರ ಅಂತ ಹೇಳ್ಕೊಂಡು ಅವರು ಹೇಗೆ ಕಟ್ಟಿರ್ಬೋದು, ದುಡ್ಡಿರ್ಬೋದು, ಅಜ್ಜನ ಕಾಲದಲ್ಲಿ ಮಾಡಿರೋ ದುಡ್ಡಿರ್ಬೋದು, ಅದನ್ನು ತೆಗೆದ್ಬಿಟ್ಟು ಮನೆ ಕಟ್ತಾರೆ. ನಿಮ್ಮದೇ ದುಡ್ಡಿರಲ್ಲ, ನೀವು ಸಣ್ಣ ಕೆಲಸದಲ್ಲಿ ಇರ್ತೀರಾ. ಅವ್ರನ್ನ ನೋಡ್ಬಿಟ್ಟು ನೀವು ಕೂಡ ನಿಮ್ಮ ಜೀವನ ಶೋಕಿಗೋಸ್ಕರ ಮನೆ ಕಟ್ಟೋಕ್ ಹೋದ್ರೆ ಹೊಂಡದಲ್ಲಿ ಬೀಳ್ತೀರಲ್ಲ. ಅದಕ್ಕೋಸ್ಕರ ಈ ಒಂದು ಮಾತು ಹೇಳ್ತಾ ಇದ್ದೇನೆ ಫ್ರೆಂಡ್ಸ್, ಓಕೆನಾ? ಯಾವತ್ತಿದ್ರು ನೀವು ನಿಮ್ಗೋಸ್ಕರ ಜೀವನ ಮಾಡಬೇಕು, ಬೇರೆಯವ್ರಿಗೋಸ್ಕರ ನೀವು ಜೀವನ ಯಾವತ್ತೂ ಮಾಡಬಾರ್ದು ಅಂತ ಹೇಳ್ಕೊಂಡು ಈ ಒಂದು ಸಣ್ಣ ಟಾಪಿಕ್ ನಿಮ್ಗೆಲ್ಲರಿಗೂ ಇಷ್ಟ ಆಯ್ತು ಅನ್ಕೋತೀನಿ ಫ್ರೆಂಡ್ಸ್, ಓಕೆ. ಯಾರೆಲ್ಲ ನನ್ನ ಈ ಒಂದು ವಿಡಿಯೋನ ಸ್ಕಿಪ್ ಮಾಡದೆ ಸ್ಟಾರ್ಟಿಂಗಿಂದ ಎಂಡ್ವರೆಗೆ ನೋಡಿದ್ದೀರಾ ಅವ್ರಿಗೆಲ್ರಿಗೂ ನನ್ನ ಕಡೆಯಿಂದ ಧನ್ಯವಾದ ಹೇಳ್ತಾ ಇದ್ದೇನೆ ಫ್ರೆಂಡ್ಸ್, ಓಕೆನಾ? ಇದೇ ಥರ ನನಗೆ ಸಪೋರ್ಟ್ ಮಾಡಿ, ಓಕೆ. ಬಾಯ್ ಬಾಯ್.